ಹೊಸ್ಲು ದಾಟಿತ್ತು ಫಸ್ಟು. ಅದಕ್ಕೆ ನಮ್ಮಮ್ಮ ಹೊಸ್ಲಿಗೆಲ್ಲ ರಂಗೋಲಿ ಬಿಟ್ಟು ರೆಡಿ ಮಾಡ್ತಿದ್ದೆ ಪೂಜೆಗೆ ಅಂತ.
ಅಮ್ಮ ಈಗ ಒಳಗಡೆಗೆ ಬರ್ತದೆ.
ನಮ್ಮ ಪಾಪು ಅದನ್ನೆಲ್ಲ ಹಿಡ್ಕೊಂಡು ಆಟ ಆಡ್ತಾ ಇದೆ.
ಹೌದು ಅಣ್ಣ, ಕತ್ತಿತ್ತಾಳ.
ನಮ್ಮಣ್ಣ ಹಂಗೆ ಕಳ್ಸೋದು ಬೇಡ, ಒಂಚೂರು ಹೂವದಲ್ಲಿ ಡೆಕೋರೇಟ್ ಮಾಡೋಣ ಅಂತ ಮಾಡ್ತಾಯಿದೆ. ಸೊ ಹೀಗೆ ಹೂವು ಹಾಕಿ ಅವನೇ ಒಳಗಡೆ ಬರಬೇಕಂತೆ, ಅದಕ್ಕೆ ನಮ್ಮಣ್ಣ ರೆಡಿ ಮಾಡ್ತಾಯಿದೆ. ನಮ್ಮಮ್ಮ ಪಾಪು ಎತ್ಕೊಂಡಿದೆ. ಹೂವು ಬೇಕು ಅಂತ ನಮ್ಮಣ್ಣ ತರಿಸ್ತಾ ಇದೆ. ನಮ್ಮಮ್ಮನೂ ರೆಡಿ ಮಾಡ್ತಾಯಿದೆ. ಈಗ ರೆಡಿಯಾಗಿದೆ.
ಆಯ್ತು ಆಯ್ತು.
ಹ್ಞೂ ಕಾಯಿ.
ಬಾರ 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 ಬಾರ. ಆಯ್ತಲ್ಲ, ಆಯ್ತಾಯ್ತ.
ಇವನೇ ದಾಟಿದ್ನಾ?
ಹ್ಮ್ ನಾನು ನಮ್ಗೆ ಅಷ್ಟೇ.
ನಮ್ಮ ಮನೆ ಮೇಲ್ಗಡೆ ಬಾಡಿಗೆಗಿರೋರು ಹೊಸ್ಲು ಪೂಜೆಗೆ ಕರೆಕ್ಟಾಗಿ ಬಂದರು. ಫಸ್ಟ್ ಮಾಡಲಿ ಅಂದ್ಬಿಟ್ಟು ನಮ್ಮಮ್ಮ ಅವ್ರ ಕೈಲಿ ಮಾಡಿಸ್ತಾ ಇದ್ದಾರೆ. ಪಾಪಗೆಲ್ಲ ಕುಂಕುಮ ಇಟ್ಟು ಪೂಜೆ ಮಾಡ್ತಾ ಇದ್ದಾರೆ.
ಅಮ್ಮಂಗೆ ಹೇಳಿದ್ರಾ?
ಹ್ಞೂ.
ಕುಂಕುಮ. ಆ, ತಾತ ಮಗ್ನೆ ಆಯ್ತು, ಆ ಕಡೆ ಸುಮ್ನಿರು. ಇವಾಗ ಇದು ಕಾಯಿ ಹೊಡಿ, ಇದಕ್ಕೆ ಹೊಸ್ಲಿಗೆ ಹೊಡಿಬೇಕಂತೆ. ಹಾ, ಹೊಡಿ, ಹೊಡ್ಕೊಂಡ್ ಹೊಡಿ.
ಜೋರ ಹೊಡಿ.
ಅಂದರು. ಇವಾಗ ನಮ್ಮಣ್ಣ ಇಸ್ಕೊಂಡು ಕಾಯಿ ಹೊಡಿತಾರೆ.
ವಿಜಯಣ್ಣ, ಅಣ್ಣ ಹೊಡೆಯಣ್ಣ.
ಇವ್ನು ನಮ್ಮ ಅಣ್ಣ ಹರಿಶಣ್ಣ ಅಂತ. ಹೊಸ್ಲಿಗೆ ಕಾಯಿ ಹೊಡಿಬೇಕಂದಲ್ಲ, ಹಾಗೆ ಪೂಜೆ ಮಾಡಬೇಕು. ಅಮ್ಮನೂ ನಮ್ಮ ಅಣ್ಣನೂ ಹೊಸ್ಲು ಪೂಜೆ ಮಾಡ್ತಾವ್ರೆ.
ಆಯ್ತು ಆಯ್ತು.
ಹರೀಶಣ್ಣ ಈಗ ಕಾಯಿ ಹೊಡಿತಾವ್ರೆ. ನನ್ನ ಮಗ ಈಗ ಕಾಯಿ ಹೊಡೆದ್ಮೇಲೆ ಒಳಗಡೆ ಬರ್ಬೇಕಂತ ರೆಡಿ ಮಾಡ್ತಾವ್ರೆ. ಇವಾಗ ಕಾಯಿ ಹೇಗೆ ಹೊಡಿತಾರೆ ನೋಡಿ. ಈ ಥರ ಹೊಸ್ಲು ಕಾಯಿ ಹೊಡೆದ್ಮೇಲೆ ಅವನ್ನ ಒಳಗಡೆ ಬಿಡ್ಬೇಕಂತ.
ಮಾಡಿ ಆ ಕಡೆ ಈ ಕಡೆ. ಸೂಪರ್.
ಎಲ್ಲರೂ ನನ್ನ ಮಗನಿಗೆ ಆಶೀರ್ವಾದ ಮಾಡಿದರು.
ಚಾಡ್ತೈತ್ ಕಣೆ ಇಲ್ಲಿ. ಸುಂದರ.
ಹೋಯ್ತಾನ ಅವ, ಹೋಯ್ತಾನ ಸುಮ್ಮನೆ
ಇರ್ಲಿ ಇರ್ಲಿ ಇರ್ಲಿ.
ಹೋಯ್ತಾನ.
ಹಂಗ ಹಂಗ ಹೋಗ್ಲಿ.
ನೀರ್ ನೀರು ಕಾಯಿಂದೇನ ಅಲ್ಲಿ ಬಟ್ಟೆ.
ಹ್ಮ್. ಸ್ವಾಮಿ ಇಲ್ಲಿ ತೊಳುವ,
ಬಾ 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 ಬರವಾ.
ಸ್ವಾಮಿ ಇಲ್ಲಿ ತೊಳುವ. ಕಾಲಿಗೆ ಒಂಚೂರು ಹಿಂಗ್ ಮಾಡು.
ಬಟ್ಟೆ ಒರ್ಸು.
ಓ, ಬಟ್ಟೆ ತೆಗಿ ವಿಜಯದ.
ಅಲ್ಲೇ ಅಲ್ಲೇ ಒರ್ಸು.
ತಡ್ರಿ ತಡ್ರಿ.
ಬರವಾ.
ಅದು ಜಾರ್ತೈತಿ ಇಲ್ಲಿ, ಅಲ್ಲಿ ಬಿದ್ಬಿಡ್ತಲ್ಲ, ಜಾರ್ತೈತಿ.
ಅಲ್ಲೇ ಬಟ್ಟೆ ಐತಲ್ಲ.
ಹ್ಞೂ, ಬಾ ಬಾ, ಬರ್ಬೋದು ಬಾ ಮತ್ತೆ.
ಇಲ್ಲಿ ಸ್ವಲ್ಪ
ಅದು ಜಾರ್ತೈತಿ ಕಣೆ ಅಲ್ಲಿ.
ಪಾಸ್ ಮಾಡಿ ಒಂದ್ ನಿಮಿಷ.
ಹ್ಮ್.
ಪಾಸ್ ಮಾಡಬೇಕಂತೆ, ಆದರೆ ಪಾಸ್ ಮಾಡಲ್ಲ, ಹಂಗೆ ಬರಲಿ. ಸೊ ಇಲ್ಲಿ ಚಿನ್ನ ಅಂದರೆ ಬಳೆ, ಬೆಳ್ಳಿ, ಬುಕ್ಕು, ಪೆನ್ನು ಎಲ್ಲ,
ಸರಿ, ಅಲ್ಲಿಂದ ಅರ್ಥ ಬರ್ತಾನೆ.
ಯಾರು?
ದುಡ್ಡು ಎಲ್ಲ ಇಟ್ಟಿದ್ವಿ. ಏನು ತಗೋತಾನೆ ಅಂತ ನೋಡಬೇಕಿತ್ತು.
ಹಾ, ತಗೊಂಬನೆ.
ಸೊ ಏನು ನನಗನ್ಸಿರಂಗೆ ಬುಕ್ ತಗೋತಾನೆ
ಅಮ್ಮ,
ಇಲ್ಲಿ ಇಲ್ಲಿ
ಅನ್ಕೋತಾ ಇದ್ದೀನಿ, ಯಾಕಂದರೆ
ಇಲ್ಲ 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 ಇಲ್ಲ,
ಬಾ ಪಾಪ ಇಲ್ಲಿ ತಗ ಇಲ್ಲ.
ಬುಕ್ ಈ ಸೈಡ್ ಇದೆ, ಈ ಸೈಡ್ ಬರ್ತಾ ಇದ್ದಾನೆ, ನೋಡೋಣ.
ಇಲ್ಲ, ಇಲ್ಲೇ ಬಂದು ಕುತ್ಕೋಬೇಕು. ಅದೇ ಇಲ್ಲೇ ಬಂದು ಕುತ್ಕೋಬೇಕು.
ಅವ್ವ ಹೂವು ತಿನ್ನಲ್ಲ.
ಆಯ್ತು. ಚಿನ್ನ, ಬೆಳ್ಳಿ, ಲಡ್ಡು, ದುಡ್ಡು, ಪೆನ್ನು, ಪುಸ್ತಕ ಎಲ್ಲ ಅವೆ. ಅದು ಯಾರು ಬೇಕು ಹೋಗು, ಯಾರು ಬೇಕು
ಚಿನ್ನಮ್ಮ
ಅಯ್ಯ, ಹಂಗಾರ ಅಲ್ಲಿ ಕೂತ್ಕೋಬೇಕಾರ
ಹೋಗು.
ಬಿಡು ಬಿಡು ಬಿಡು
ಅವರು,
ಯಾರು?
ಬಿಡಮ್ಮ.
ಅವ್ರು ಅಲ್ಲಿ ಕೂತ್ಕೋಬೇಕು ಹಂಗಾರೆ.
ಇಲ್ಲಿ ಚಿನ್ನಮ್ಮ, ಇಲ್ಲಿ ಇಲ್ಲಿ
ಚಿನ್ನ, ಬೆಳ್ಳಿ, ಲಡ್ಡು,
ಹಾಂ
ಇಲ್ಲಿ ಸ್ವಾಮಿ, ಇಲ್ಲಿ
ಪುಸ್ತಕ ಎಲ್ಲ ನೋಡ್ಬೇಕಾರೆ ಅಲ್ಲಿ ಕೂತ್ಕೋಬೇಕು ಅವರು.
ಹಾಂ
ಹ್ಮ್.
ಸ್ವಾಮಿ ಇಲ್ಲಿ.
ಪಾಪ ಇಲ್ಲಿ.
ನಾವು ಮಾಡಿಲ್ಲ ಅಲ್ಲಿ, ನಾವು ನೋಡ್ಕೋಬೇಕಲ್ವ ಈಗ?
ಹಾಂ.
ನೀವು ನೋಡ್ಕೋಬೇಕೀಗ ಮಾಡ್ಬೇಕು ಮತ್ತೆ.
ನಾವು ನೋಡ್ಕೋತೀವಿ, ದೇವ್ರ ಸತ್ತಲ್ಲಿ ನಾವು ಮನೇಲಿ ನೋಡ್ಕೋತೀವಿ ಒಟ್ಟಲ್ಲಿ.
ಹಾ, ಅದೇ.
ಸುಮ್ಮನೆ ಹಾ ಹಾ ನೀವೇನು ಮಾಡ್ಬಿಡಿ, ಬರ್ತಾವ್ರ ಸುಮ್ಮನೆ.
ಹಾ, ಬಾ ಬಾರವ್ವ, ಬಾರವ್ವ,
ಬುಕ್ ಬುಕ್
ಬಾರವ್ವ.
ಅದೇನು ತಗೊಳಪ್ಪ.
ತಗೊಂಡ್ರಲ್ಲ
ಆಯ್ತು.
ಸುಮ್ಮನೆ ಸುಮ್ಮನೆ ಸುಮ್ಮನೆ.
ಬೆಳಿಬೇಕು.
ಬಂಗಾರ.
ಓ, ಚಿನ್ನ ತಗೊಂಡಾಗಲ್ಲ.
ಇನ್ನ
ಓ, ನಿಮ್ಮ ಅಪ್ಪನ ಕಡೆಗೆ. ಹ್ಮ್.
ಎಲ್ಲರೂ ಸೇರಿ ಸ್ವೀಟ್
ಅಲ್ಲಿ.
ಹಾ, ಇಲ್ಲಿ ಅಮ್ಮ ಮಾಡ್ಕೊಳ.
ತಿನ್ನಿಸಿದ್ವಿ ನಮ್ಮ ಪಾಪಗೆ ಬಂದ ತಕ್ಷಣ.
ಓ.
ಸೂಪರ್ ಮಗ್ನೆ.
ಹ್ಮ್.
ನಮ್ಮಮ್ಮ ಇದೇ ಗ್ಯಾಪಲ್ಲಿ ನಮ್ಮ ಪಾಪಗೆ ದೃಷ್ಟಿನೂ ತೆಗ್ದಾಕ್ಬಿಡ್ತು. ಫಸ್ಟ್ ದೃಷ್ಟಿ ತೆಗಿಯೋಣ, ದೃಷ್ಟಿ ಆಗುತ್ತೆ ಅಂತ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ.